आप याद करिए, हमें इतिहास में भारत की समृद्धि के कितने ही गौरवशाली अध्याय देखने को मिलते हैं। इस समृद्धि का बड़ा आधार क्या था? उसका आधार था हमारा महात्मा गांधी जी ने अस्पृश्यता के खिलाफ अभियान शुरू किया। ऐसे में विश्वकर्मा योजना के एक साल पूर्ण होने का ये उत्सव, विनोबा जी की ये साधना स्थली, माता अपनी टेक्सटाइल इंडस्ट्री को वैश्विक बाजार में टॉप पर ले जाने के लिए काम कर रहा है। देश का भारत की टेक्सटाइल सेक्टर के हजारों वर्ष पुराने गौरव को पुनर्स्थापित करना। अमरावती का पीएम मित्र पार्क इसी दिशा में।
ದೇಶ ಯಾಕೆ ಪ್ರಸಿದ್ಧ ಅಂತ ಬಂದಾಗ ಅದು ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಕೌಶಲ್ಯ. ಹಿಂದೆ ಬಂದಿರತಕ್ಕಂತಹದ್ದು ಅಥವಾ ಯಾವುದೋ ಒಂದು ಇಂಜಿನಿಯರಿಂಗ್ ಕಾಲೇಜ್ನಾಗ ಒಂದು ಪದವಿ ಪಡ್ಕೊಂಡು ಏನ್ ನಾವು ಜ್ಞಾನವನ್ನು ಪಡ್ಕೋತೀವಿ, ಅಥವಾ ಮೆಡಿಕಲ್ ಕಾಲೇಜಿಗೆ ಹೋಗಿ ಒಂದು MBBS degree ತಗೊಂಡ್ಮ್ಯಾಗ ಡಾಕ್ಟರ್ ಅಂಶಗಳಿಂದ ಇತಿಹಾಸವನ್ನು ಸೃಷ್ಟಿ ಮಾಡಿ ಬಂದಿರತಕ್ಕಂಥ ಜಗತ್ತಿನ ಏಕೈಕ ಜೀವಂತ ನಾಗರಿಕತೆ. ಜೀವಂತ ನಾಗರಿಕತೆ ಅಂತ ಯಾಕೆ ಅಂತೀವಿ ಅಂತಂದ್ರ, 5000 ವರ್ಷದಿಂದ ಏನ್ ಮಾಡ್ಕೋತ ಬಂದೀವಿ ನಾವು, ಇವತ್ತು ಅದನ್ನ ಮಾಡ್ಕೋತನ ಮುಂದೆ ಹೊಂಟೀವಿ. ಹೀಗಾಗಿ ಜಗತ್ತ ಯಾಕೆ ನಮ್ಮ ಕಡೆ ಕಣ್ಣೆತ್ತಿ ನೋಡ್ತೈತಪ್ಪ ಅಂತಂದ್ರ, ನಮ್ಮ ಇತಿಹಾಸ ಪುಸ್ತಕದೊಳಗೆ ಇಟ್ಕೊಂಡು ಹೊಂಟಿದೀವಿ ಅನ್ನೋದು ಅದೊಂದು ದೊಡ್ಡ ಹೆಮ್ಮೆಯ ವಿಷಯ. ಅದಕ್ಕೆ ಉದಾಹರಣೆಗಳಿಗೆ ಯಾಕೆ ಇಂಥ ಕಾರ್ಯಕ್ರಮಗಳು ನಮ್ಮ ಪ್ರಧಾನಮಂತ್ರಿಗಳು ತಂದ್ರು ಅನ್ನುವಂಥದ್ದು ಒಂದು ಕಾರಣ ನಿಮಗೆ. 2014ರೊಳಗೆ ಮೊದಲನೇ ಬಾರಿಗೆ ಪ್ರಧಾನಿಗಳಾದ ಮೇಲೆ ನಮ್ಮ ದೇಶದಾಗ ಸಾಕಷ್ಟು, ಈಗ ನಿಮಗೂ ಗೊತ್ತೈತಿ, ಜಗತ್ತದಾಗ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ದೇಶ ಯಾವ್ದಪ್ಪ ಅಂತಂದ್ರ ನಮ್ಮದೈತಿ. ಸುಮಾರು 140 ಕೋಟಿ ಪರಿಸ್ಥಿತಿ ಐತಿ. ಜಗತ್ತಿನ ಪರಿಸ್ಥಿತಿ ಏನೈತಿ, ನಮ್ಮದಲ್ಲಿ ಏನು ಭಾಗ ಐತಿ ಅನ್ನೋದ್ರ ಬಗ್ಗೆ ಅಭ್ಯಾಸ ಮಾಡ್ಕೊಂಡನೆ ಈ ಮಾತನ್ನ ಹೇಳಿರ್ತಾರೆ. ಯಾಕಪ್ಪ ಅಂತಂದ್ರ ಈ ಏನೀಗ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ದೇಶ ಐತಿ, ಹಂಗ ಬಹಳಷ್ಟು ದೇಶಗಳು ಅದಾವ. ಚೈನಾ ಐತಿ.
ಶ್ರೀಮಂತರಾಗಲಿ, ನೀವು ನಿಮ್ಮಷ್ಟಕ್ಕೆ ನೀವೇ ಈ ನಾಡಿನೊಳಗ ಬದುಕಲಿಕ್ಕೆ ಸಾಧ್ಯ. ಅದಕ್ಕ ವಿಶ್ವಕರ್ಮ ಅಂದಾಗ ಪ್ರಾಚೀನ ಕಾಲದ ಒಬ್ಬ ವಿಶ್ವಕರ್ಮ, ಬಹಳಷ್ಟು ಅದ್ಭುತವಾದಂತ ವ್ಯಕ್ತಿ. ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಈ ವಿಶ್ವಕರ್ಮ ಪ್ರಾಚೀನ ಕಾಲದೊಳಗ ಕೃಷ್ಣನ ಒಂದು ಅರಮನೆಯ ನಗರವನ್ನ ಕೂಡ ನಿರ್ಮಾಣ ಮಾಡ್ತಾರೆ. ಆಮೇಲೆ ಕುಬೇರ, ರಾವಣ ಇವನ ಅರಮನೆಯನ್ನು ನಿರ್ಮಾಣ ಮಾಡ್ತಾನೆ. ಅಂದ್ರ ಅವನ್ ನಾವು ಯಾಕೆ ಇವತ್ತು ನೆನೆಸ್ಕೋತೀವಿ ಅಂದ್ರ ಆ ಒಂದು ಜನಾಂಗದಲ್ಲಿ ಹುಟ್ಟಿದಂತ ಜನರು ತಾವೆ. ವಿಶ್ವಕರ್ಮನ ಒಂದು ಜನಾಂಗದಲ್ಲಿದ್ದಂತ ಜನಗಳು. ಅದಕ್ಕ ನಾವು ಅವರನ್ನ ನೆನೆಸ್ಕೋತ ಇವತ್ತು ನೀವು ಏನಾಗ್ಬೇಕಂತಂದ್ರ ದೊಡ್ಡ ಮಟ್ಟಕ್ಕೆ ನೀವು ಕೂಡ ಬೆಳಿಬೇಕು. ನಿಮ್ಮಲ್ಲಿರ್ತಕ್ಕಂಥ ಕಲೆಯನ್ನ ನಾಡಿಗೆ ಪ್ರಚಾರ ಮಾಡಬೇಕಾಗಿದೆ. ಒಂದು ವೇಳೆ ಕಲೆ ಬರೀ ಪ್ರಚಾರ ಮಾಡೋದು ಅಷ್ಟೇ ಅಲ್ಲ, ಅದರಿಂದ ನೀವು.